ವೆಲ್ಕಮ್ ಟು ಗ್ಲೋಬಲ್ ಆನ್ಲೈನ್ ಕನ್ನಡ ಫ್ರೆಂಡ್ಸ್ ಈ ಒಂದು ಯೂಡಿಯಾದಲ್ಲಿ ನಾವು ಯು ಜಿಸಿ ನೆಟ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಪೇಪರ್ ಒನ್ ಹಾಗೂ ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಪೇಪರ್ ಒನ್ ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ ಪ್ರಿಪ್ರೇಷನ್ ಸಲವಾಗಿ ಇಲ್ಲಿ ಸೆಕೆಂಡ್ ಯೂನಿಟ್ ಆದ ರಿಸರ್ಚ್ ಆಪ್ಟ್ಯೂಡ್ ಕುರಿತು ಐವತ್ತು ಎಂಸಿಕ್ಯೂ ಡಿಸ್ಕಶನ್ ಮಾಡ್ತಾ ಇದೀವಿ ಸೊ ನಿಮಗೆಲ್ಲ ಗೊತ್ತಿರುವಾಗ ಈ ಒಂದು ಯೂನಿಟ್ನಿಂದ ಐದು ಪ್ರಶ್ನೆಗಳು ಬಂದೇ ಬರ್ತವೆ ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ ಸೊ ನೀವು ಸರಿಯಾಗಿ ರಿಸರ್ಚ್ ಆಪ್ಟಿಟ್ಯೂಡ್ ಅನ್ನ ಪ್ರಿಪರೇಷನ್ ಮಾಡಿದ್ದೆ ಅದರಲ್ಲಿ ಸೊ ಹತ್ತು ಹತ್ತಕ್ಕೆ ಹತ್ತು ಅಂಕಗಳನ್ನು ನೀವು ಇಲ್ಲಿ ಪಡೆದುಕೊಳ್ಳಬಹುದು ಸೊ ಅದಕ್ಕೆ ನೀವು ಎಷ್ಟು ಎಂಸಿಕ್ಯೂ ಏನ್ ಮಾಡ್ತೀರಾ ಅಷ್ಟು ತುಂಬಾನೇ ಒಳ್ಳೆಯದು ಸೊ ಅದೇ ರೀತಿ ಪೇಪರ್ ಒನ್ ಪ್ರಿಪ್ರೇಷನ್ಗಾಗಿ ಟ್ವೆಂಟಿ ತ್ರೀ ಟೂ ಥೌಸಂಡ್ ಟ್ವೆಂಟಿ ಫೈವ್ನಿಂದ ನಾವು ಹೊಸ ಬ್ಯಾಚ್ನ ಕೂಡ ಆರಂಭ ಮಾಡಿದ್ದೀವಿ ಸೊ ಈ ಒಂದು ಹೊಸ ಬ್ಯಾಚ್ ನಲ್ಲಿ ನಾವು ನಿಮಗೆ ಯು ಜಿ ಸಿ ನೆಟ್ ಕೆ ಎರಡಕ್ಕೂ ಸೇರಿ ಪೇಪರ್ ಗಾಗಿ ಈ ಒಂದು ಟೀಚಿಂಗ್ ಅಂಡ್ ರಿಸರ್ಚ್ ಅಪ್ಟಿಟ್ಯೂಡ್ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥೇರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಜೊತೆಗೆ ನೋಟ್ಸ್ ಅನ್ನು ಕೊಡ್ತಾ ಇದ್ದೀವಿ ಮತ್ತೆ ಫೈವ್ ಥೌಸಂಡ್ ಪ್ಲಸ್ ಎಮ್ ಸಿ ಪಿ ಡಿ ಎಫ್ ಅನ್ನು ಕೂಡ ನಿಮಗೆ ಕೊಡ್ತಾ ಇದೀವಿ ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಇಂಗ್ಲೀಷ್ ಮತ್ತೆ ಕನ್ನಡ ಎರಡು ಲ್ಯಾಂಗ್ವೇಜ್ ನಲ್ಲಿ ನಿಮ್ಗೆ ಸಿಗ್ತಾ ಇದೆ ಸೊ ಇವಾಗಲೇ ಟ್ವೆಂಟಿ ತ್ರೀ ಟೌಸಂಡ್ ಟ್ವೆಂಟಿ ಫೈವ್ ಹೊಸ ಬ್ಯಾಚ್ ಕೂಡ ಆರಂಭವಾಗಿದೆ ಈ ಒಂದು ಕೋರ್ಸ್ ಅನ್ನು ನೀವು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಜಾಯಿನ್ ಆಗಬಹುದು ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯಿನ್ ಆಗಲು ಈ ಬಯಸ್ತೀರ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗಬಹುದು ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇಸ್ಟೋರ್ ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿ ಮೂಲಕ ರಿಜಿಸ್ಟರ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ ಸ್ಟೋರ್ ನಲ್ಲಿ ನೀವು ಕೆಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ ಸೊ ಇಲ್ಲಿ ಕೆಲವು ಮೆಟೀರಿಯಲ್ ಫ್ರೀ ಆಗಿ ಕೂಡ ಇರ್ತದೆ ನೀವು ಡೆಮೊಗಾಗಿ ನೋಡ್ಕೊಳ್ಬಹುದು ನಂತರ ಇದೇ ಆಪ್ ನಿಂದ ನೀವು ಜಾಯಿನ್ ಕೂಡ ಆಗಬಹುದು ಸೊ ಅದೇ ರೀತಿ पेपर 2 ಗಾಗಿ ಯುಜಿಸಿ نیٹ ಮತ್ತೆ ಕೆಎಎಸ್ ಪೇಪರ್ 2 ಗಾಗಿ ನೋಟ್ಸ್ ಮತ್ತೆ एमसीक्यू ಸೆಟ್ ಅನ್ನು ಕೂಡ ಕೊಡ್ತಾ ಇದೀವಿ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಸೋ ಜಾಯಿನ್ ಆಗಲು ಈ नंबर्स ಗೆ ವಾಟ್ಸಾಪ್ ಮೆಸೇಜ್ ಅನ್ನು ಮಾಡಿ ನೀವು ಜಾಯಿನ್ ಆಗಬಹುದು ಸೋ ಹಾಗಾದ್ರೆ ನೌ ಲೆಟ್ ಅಸ್ ಮೂವ್ ಟು ದಿ ಕ್ವೆಶ್ಚನ್ಸ್ இஸ் ಆನ್ एग्जांपल ಆಫ್ ಸೈಂಟಿಫಿಕ್ knowledge ವೈಜ್ಞಾನಿಕ ಜ್ಞಾನಕ್ಕೆ ಒಂದು ಉದಾಹರಣೆ ಆಪ್ಷನ್ ಎ অথಾರಿಟಿ ಆಫ್ ದಿ ಪ್ರೊಫೆಟ್ ಆರ್ ಗ್ರೇಟ್ ಮ್ಯಾನ್ ಆಪ್ಷನ್ ಬಿ ಸೋಶಿಯಲ್ ಟ್ರೆಡಿಷನ್ಸ್ ಅಂಡ್ ಕಸ್ಟಮ್ಸ್ ಆಪ್ಷನ್ ಸಿ ರಿಲಿಜಿಯಸ್ ಸ್ಕ್ರಿಪ್ಟಚರ್ಸ್ ಆಪ್ಷನ್ ಡಿ ಲ್ಯಾಬೊರಟರಿ ಅಂಡ್ ಪೀಡ್ ಎಕ್ಸ್ ಎಕ್ಸ್ಪಿರಿಮೆಂಟ್ ಸೊ ಇಲ್ಲಿ ಸೈಂಟಿಫಿಕ್ ನಾಲೆಜ್ಗೆ ಉದಾಹರಣೆ ಅಂತ ಕೇಳಿದ್ದಾರೆ ವೈಜ್ಞಾನಿಕ ಜ್ಞಾನ ಸೊ ಇಲ್ಲಿ ಸೈಂಟಿಫಿಕ್ ನಾಲೆಜ್ ಅಂತ ಬಂದ್ ಬಂದಾಗ ಇದು ಯಾವಾಗಲೂ ಕೂಡ ಒಂದು ಲ್ಯಾಬೊರಟರಿನಲ್ಲಿ ಆಗಿರಬಹುದು ಅಥವಾ ಪೀಡ್ ಎಕ್ಸ್ಪೆರಿಮೆಂಟ್ ನಲ್ಲಿ ಪಡೆಯುವಂತ ಜ್ಞಾನ ಆಗಿರಬಹುದು ಸೊ ಹೀಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ ಪ್ರಯೋಗಾಲಯ ಮತ್ತು ಕ್ಷೇತ್ರ ಪ್ರಯೋಗ ಲ್ಯಾಬೊರಟರಿ ಅಂಡ್ ಪೀಡ್ ಎಕ್ಸ್ಪಿರಿಮೆಂಟ್ ಇಸ್ ದ ರೈಟ್ ಆನ್ಸರ್ ಆಪ್ಷನ್ ಡಿ ಇಸ್ ಕರೆಕ್ಟ್ ಕ್ವೆಶನ್ ನಂಬರ್ ಟು ಆರ್ ರಿಸರ್ಚ್ ಪ್ರಾಬ್ಲಮ್ ಇಸ್ ಪೀಸಿಬಲ್ ಓನ್ಲಿ ವೆನ್ ಸೊ ಯಾವಾಗ ಒಂದು ಸಂಶೋಧನಾ ಸಮಸ್ಯೆ ಕಾರ್ಯ ಸಾಧ್ಯವಾಗಿರುತ್ತೆ ಆಪ್ಷನ್ ಎ ಇಟ್ ಈಸ್ ರಿಸರ್ಚ್ ಏಬಲ್ ಅಂದ್ರೆ ಇದು ಸಂಶೋಧನೀಯವಾಗಿದ್ರೆ ಆಪ್ಷನ್ ಬಿ ಇಟ್ ಈಸ್ ನ್ಯೂ ಅಂಡ್ ಆಡ್ ಸಮಥಿಂಗ್ ಟು ದ ನಾಲೆಜ್ ಈ ಒಂದು ಇದು ಹೊಸ ಜ್ಞಾನವನ್ನ ಸೇರಿಸಿದ್ರೆ ಆಪ್ಷನ್ ಸಿ ಇಟ್ ಆಸ್ ಯುಟಿಲಿಟಿ ಅಂಡ್ ರಿಲೈವೆನ್ಸ್ ಇದು ಸಮಾಜಕ್ಕೆ ಉಪಯುಕ್ತವಾಗಿದ್ರೆ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಸೊ ಯಾವಾಗ ಒಂದು ಸಂಶೋಧನಾ ಸಮಸ್ಯೆ ಕಾರ್ಯ ಸಾಧ್ಯವಾಗಿರ್ತದೆ ಅಂತಂದ್ರೆ ಮೇಲಿನ ಎಲ್ಲವೂ ಕೂಡ ಆಪ್ಷನ್ ಡಿ ಆಲ್ ಆಫ್ ದ ಅಬೌ ಇಸ್ ರೈಟ್ ಆನ್ಸರ್ ವೆನ್ ದ ರಿಸರ್ಚ್ ರಿಸರ್ಚ್ ಪ್ರಾಬ್ಲಮ್ ಇಸ್ ರಿಸರ್ಚ್ಬಲ್ ಇಟ್ ಈಸ್ ಹ್ಯಾಡಿಂಗ್ ನ್ಯೂ ನಾಲೆಜ್ ಇಟ್ ಇಟ್ ಈಸ್ ಹ್ಯಾವಿಂಗ್ ಯುಟಿಲಿಟಿ ಆ್ಯಂಡ್ ರೆಲೆವೆನ್ಸ್ ದೆನ್ ಇಟ್ ಈಸ್ ಪೀಸಿಬಲ್ సో రిసర్చ్ ప్రాబ్లం ఇస్ డిస్ డిపెండ్స్ ఏరియా ఆఫ్ కన్సర్న్ దట్ రిక్వైర్స్ అండర్స్టాండింగ్ ఆఫ్ ఎ స్పెసిఫిక్ టాపిక్ అ కండీషన్ కంట్రాడిక్షన్ ఆర్ ఎ డిఫికల్టి క్వెషన్ నంబర్ త్రీ విచ్ ఆఫ్ ద ఫోవింగ్ టర్మ్ ఎక్స్ప్లైన్స్ ద ఐడియా దట్ నాలెడ్ కమ్స్ ఫ్రమ్ ఎక్స్పీరియన్స్ జ్ఞానం అనుభవదరికల్పన ఈ కడగినద వివరిస్తుంది ఆప్షన్ ఏ రేషనలిజం ఆప్షన్ బి ఎంపీజ్ ఆప్షన్ సిక్ ఆప్షన్ డి డిడక్షన్ ಎಸ್ ಯು ಆರ್ ದ ಕರೆಕ್ಟ್ ಆನ್ಸರ್ ಫಾರ್ ದಿಸ್ ಕ್ವೆಶನ್ ಇಸ್ ಆಪ್ಷನ್ ಸಿ ಲಾಜಿಕ್ ಈಸ್ ದ ರೈಟ್ ಆನ್ಸರ್ ತರ್ಕ ಇಲ್ಲಿ ಸರಿಯಾದ ಉತ್ತರ ಆಗಿದೆ ಕ್ವೆಶನ್ ನಂಬರ್ ಫೋರ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ಎ ಪ್ರೈಮರಿ ಸೋರ್ಸ್ ಆಫ್ ಡೇಟಾ ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ದತ್ತಾಂಶದ ಮೂಲವಾಗಿದೆ ಸೊ ಪ್ರೈಮರಿ ಡೇಟಾ ಮೀನ್ಸ್ ವಿ ನೋ ಸೊ ವಿರ್ ಕಲೆಕ್ಟಿಂಗ್ ದಿಸ್ ಡೇಟಾ ಫಾರ್ ಫಸ್ಟ್ ಟೈಮ್ ಸೊ ಮೊದಲ ಬಾರಿಗೆ ಈ ತರ ದತ್ತಾಂಶಗಳನ್ನ ಕಲೆಕ್ಟ್ ಮಾಡ್ತಾ ಇದೀವಿ ಅದಕ್ಕೆ ನಾವು ಪ್ರೈಮರಿ ಡೇಟಾ ಅಂತ ಕರೀತಾ ಇದೀವಿ ಆಪ್ಷನ್ ಎ ಪರ್ಸನಲ್ ರೆಕಾರ್ಡ್ಸ್ ಲೆಟರ್ಸ್ ಡೈರೀಸ್ ಆಟೋಬಯೋಗ್ರಫೀಸ್ ವಿಲ್ಸ್ ಸೊ ದೀಸ್ ಆರ್ ಆಲ್ಸೋ ಪ್ರೈಮರಿ ಡೇಟಾ ಸೊ ಇಲ್ಲಿ ವೈಯಕ್ತಿಕ ದಾಖಲೆಗಳಾಗಿರ್ಬೋದು ಪತ್ರಗಳಾಗಿರ್ಬೋದು ದಿನಚರಿಗಳಾಗಿರ್ಬೋದು ಆತ್ಮಚರಿತ್ರೆಗಳಾಗಿರ್ಬೋದು ಇವೆಲ್ಲವೂ ಕೂಡ ಏನಾಗಿವೆ ಪ್ರೈಮರಿ ಡೇಟಾ ಆಗಿವೆ ಜೊತೆಗೆ ಅಫಿಷಿಯಲ್ ರೆಕಾರ್ಡ್ಸ್ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಇನ್ಫಾರ್ಮೇಶನ್ ಪ್ರಿಸರ್ವ್ ಬೈ ಸೋಷಿಯಲ್ ರಿಲೀಜಿಯಸ್ ಆರ್ಗನೈಜೇಷನ್ ದೀಸ್ ಆರ್ ಆಲ್ಸೋ ಕಮ್ಸ್ ಅಂಡರ್ ಪ್ರೈಮರಿ ಡೇಟ್ ಅಧಿಕೃತ ದಾಖಲೆಗಳಾಗಿರಬಹುದು ಸರ್ಕಾರದ ದಾಖಲೆಗಳು ಸಾಮಾಜಿಕ ಧಾರ್ಮಿಕ ಸಂಸ್ಥೆಗಳು ರಕ್ಷಿಸಿರುವ ಮಾಹಿತಿ ಇವೆಲ್ಲವೂ ಕೂಡ ಪ್ರಾಥಮಿಕ ದತ್ತಾಂಶಗಳಾಗಿವೆ ಓರಲ್ ಟೆಸ್ಟಿಮನಿ ಆಫ್ ಟ್ರೆಡಿಷನ್ಸ್ ಅಂಡ್ ಕಸ್ಟಮ್ಸ್ ಸಂಪ್ರದಾಯಗಳು ಮತ್ತು ಪದ್ಧತಿಗಳ ಮೌಖಿಕ ಸಾಕ್ಷ್ಯ ಇವು ಕೂಡ ಪ್ರಾಥಮಿಕ ದತ್ತಾಂಶಗಳಾಗಿವೆ ಸೊ ಹೀಗಾಗಿ ಆಪ್ಷನ್ ಡಿ ಆಲ್ ಆಫ್ ದ ಅಬೋವ್ ಈಸ್ ರೈಟ್ ಆನ್ಸರ್ ಕ್ವೆಶನ್ ನಂಬರ್ ಫೈವ್ ದ ಕ್ವಾಲಿಟಿ ಆಫ್ ರಿಸರ್ಚ್ ಜಡ್ಜ್ಡ್ ಬೈ ಸಂಶೋಧನೆಯ ಗುಣಮಟ್ಟವನ್ನು ಯಾವುದರಿಂದ ನಿರ್ಧರಿಸ ನಿರ್ಧರಿಸಲಾಗುತ್ತೆ ಆಪ್ಷನ್ ಎ ರಿಲೆವೆನ್ಸ್ ಆಫ್ ರಿಸರ್ಚ್ ಸಂಶೋಧನೆಯ ಪ್ರಸ್ತುತತೆ ಆಪ್ಷನ್ ಬಿ ಮೆಥಡಾಲಜಿ ಅಡಾಪ್ಟೆಡ್ ಇನ್ ಕಂಡಕ್ಟಿಂಗ್ ದ ರಿಸರ್ಚ್ ಸಂಶೋಧನೆ ನಡೆಸುವಲ್ಲಿ ಅಳವಡಿಸಿಕೊಂಡ ವಿಧಾನ ಆಪ್ಷನ್ ಸಿ ಡೆಪ್ತ್ ಆಫ್ ರಿಸರ್ಚ್ ಸಂಶೋಧನೆ ಆಳ ಆಪ್ಷನ್ ಡಿ ಎಕ್ಸ್ಪೀರಿಯನ್ಸ್ ಆಫ್ ರಿಸರ್ಚರ್ ಸಂಶೋಧಕರ ಅನುಭವ ಸೊ ಯಾವುದರ ಒಂದು ಆಧಾರದ ಮೇಲೆ ನಾವು ಕ್ವಾಲಿಟಿ ಆಫ್ ರಿಸರ್ಚ್ ಸಂಶೋಧನೆಯ ಗುಣಮಟ್ಟವನ್ನ ನಿರ್ಧಾರ ನಿರ್ಧಾರ ಮಾಡ್ತಾ ಇದ್ದೀವಿ ಅಂತಂದ್ರೆ ಆಪ್ಷನ್ ಬಿ ಮೆಥಡಾಲಜಿ ಅಡಾಪ್ಟೆಡ್ ಇನ್ ಕಂಡಕ್ಟೆಡ್ ರಿಸರ್ಚ್ ಸಂಶೋಧನೆಯನ್ನು ನಡೆಸುವಾಗ ಯಾವ ವಿಧಾನವನ್ನು ಅಳವಡಿಸಿಕೊಂಡಿದ್ದೀವಿ ಎಂಬುದರ ಮೇಲೆ ಸಂಶೋಧನೆಯ ಗುಣಮಟ್ಟವನ್ನ ಲೆಕ್ಕ ಮಾಡ್ತೀವಿ ಕ್ವೆಶನ್ ನಂಬರ್ ಸಿಕ್ಸ್ ಫಾರ್ ಡೂಯಿಂಗ್ ಎಕ್ಸ್ಟರ್ನಲ್ ಕ್ರಿಟಿಸಿಸಮ್ ಆರ್ ರಿಸರ್ಚರ್ ಮಸ್ಟ್ ವೆರಿಫೈ ಸೊ ಒಬ್ಬ ಸಂಶೋಧಕ ಬಾಹ್ಯ ವಿಮರ್ಶೆಯನ್ನ ಮಾಡಬೇಕಾದ್ರೆ ಏನನ್ನ ಪರಿಶೀಲಿಸಬೇಕು ಆಪ್ಷನ್ ಎ ದ ಸಿಗ್ನೇಚರ್ ಅಂಡ್ ಹಾರ್ಡ್ ಹ್ಯಾಂಡ್ ರೈಟಿಂಗ್ ಆಫ್ ದ ಆಥರ್ ಲೇಖಕರ ಸಹಿ ಮತ್ತೆ ಕೈ ಬರಹ ಆಪ್ಷನ್ ಬಿ ದ ಪೇಪರ್ ಅಂಡ್ ಇಂಕ್ ಯೂಸ್ಡ್ ಇನ್ ದಟ್ ಪೀರಿಯಡ್ ವಿಚ್ ಅಂಡರ್ ಸ್ಟಡಿ ಆ ಅವಧಿಯಲ್ಲಿ ಬಳಸಿದ ಕಾಗದ ಮತ್ತು ಶಾಯಿ ಆಪ್ಷನ್ ಸಿ ಸ್ಟೈಲ್ ಆಫ್ ಪ್ರೋಸ್ ರೈಟಿಂಗ್ ಆಫ್ ದಟ್ ಪೀರಿಯಡ್ ಆ ಅವಧಿಯ ಗದ್ಯ ಬರವಣಿಗೆ ಶೈಲಿ ಸೊ ಈ ಬಾಯ ವಿಮರ್ಶೆಯನ್ನ ಮಾಡಬೇಕು ಫಾರ್ ಎಕ್ಸ್ಟರ್ನಲ್ ಕ್ರಿಟಿಸಿಸಂ ರಿಸರ್ಚ್ ಮಸ್ಟ್ ಗೋ ಆಲ್ ದೀಸ್ ತ್ರೀ ಸಿಂಗ್ಸ್ ಯಾವಾಗಲೂ ಕೂಡ ಬಾಯ ವಿಮರ್ಶೆ ಮಾಡಲು ಈ ಮೂರನ್ನು ಕೂಡ ನೋಡ್ಕೊಳ್ಬೇಕಾಗುತ್ತೆ ಲೇಖಕರ ಸಹಿ ಮತ್ತೆ ಕೈ ಬರಹ ಕಾ ಬಳಸಿದ ಕಾಗದ ಮತ್ತು ಶಾಹಿ ಮತ್ತೆ ಗದ್ಯ ಬರವಣಿಗೆ ಶೈಲಿ ಸೊ ಹೀಗಾಗಿ ಆಪ್ಷನ್ ಡಿ ಆಲ್ ಆಫ್ ದಿಬೋ ಮೇಲಿನ ಎಲ್ಲವೂ ಸರಿಯಾಗಿದೆ ಕ್ವೆಶ್ಚನ್ ನಂಬರ್ ಸೆವೆನ್ ನೈನ್ ಇಯರ್ಸ್ ಓಲ್ಡ್ ಚಿಲ್ಡ್ರನ್ ಆ ಟಾಲರ್ ದೆನ್ ಸೆವೆನ್ ಇಯರ್ ಓಲ್ಡ್ ಒನ್ಸ್ ಒಂಬತ್ತು ವರ್ಷದ ವಯಸ್ಸಿನ ಮಕ್ಕಳು ಏಳು ವರ್ಷದ ಮಕ್ಕಳಿಗಿಂತ ಎತ್ತರವಾಗಿದ್ದಾರೆ ಇದು ಒಂದು ಯಾವ ಪ್ರಕಾರದ ಒಂದು ಉದಾಹರಣೆ ಆಗಿದೆ ವರ್ಟಿಕಲ್ ಸ್ಟಡೀಸ್ ಕ್ರಾಸ್ ಸೆಕ್ಷನಲ್ ಸ್ಟಡೀಸ್ ಕೇಸ್ ಸ್ಟಡೀಸ್ ಎಕ್ಸ್ಪಿರಿಮೆಂಟಲ್ ಸ್ಟಡೀಸ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಬಿ ಕ್ರಾಸ್ ಸೆಕ್ಷನಲ್ ಸ್ಟಡೀಸ್ ಕ್ವೆಶನ್ ನಂಬರ್ ಏಟ್ ಆಲ್ ಕಾಝಸ್ ನಾನ್ ಸ್ಯಾಂಪ್ಲಿಂಗ್ ಎರರ್ಸ್ ಎಕ್ಸೆಪ್ಟ್ ಸೊ ಯಾವುದನ್ನ ಹೊರತುಪಡಿಸಿ ಮಾದರಿ ದೋಷಗಳು ಉಂಟಾಗ್ತಾ ಇದಾವೆ ಆಪ್ಷನ್ ಎ ಪಾಲ್ಟಿ ಟೂಲ್ಸ್ ಮೆಜರ್ಮೆಂಟ್ अलतय दोषयुक्त साधना ऑप्शन बी इनएडिक्वेट सैंपल असमरपक मादरी ऑप्शन सी नॉन रेस्पॉन्स प्रतिक्रिया इल्ला ऑप्शन डी डिफेक्ट इन डेटा कलेक्शन डेटा संग्रहण यलीना दोष सो ऑप्शन बी इज राइट इनएडिक्वेट सैंपल सो एक्सेप्ट दिस पॉलिटी टूल्स नॉन रेस्पॉन्स डिफेक्ट इन डेटा कलेक्शन दीज आर क्रिएटिंग नॉन सैंपलिंग एरर्स question number 9, if you are doing experiment on a large group of sample, which method of controlling will you adopt? option a, matching. option b, randomization. option c, elimination and matching both. option d, elimination. yes, here the correct answer is option b, randomization. question number 10, validity of your research can be improved by ಸಂಶೋಧನೆಯ ಸಿಂಧುತ್ವವನ್ನು ಯಾವುದರಿಂದ ಸುಧಾರಿಸಬಹುದು ಆಪ್ಷನ್ ಎ ಎಲಿಮಿನೇಟಿಂಗ್ ಎಕ್ಸ್ಟ್ರಾನಿಯಸ್ ಫ್ಯಾಕ್ಟರ್ಸ್ ಬಾಹ್ಯಾಂಶಗಳನ್ನು ತೆಗೆದುಹಾಕುವ ಮೂಲಕ ಆಪ್ಷನ್ ಬಿ ಟೇಕಿಂಗ್ ದ ಟ್ರೂ ರಿಪ್ರೆಸೆಂಟೇಟಿವ್ ಸ್ಯಾಂಪಲ್ ಆಫ್ ದ ಪಾಪ್ಯುಲೇಷನ್ ಜನಸಂಖ್ಯೆಯ ನಿಜವಾದ ಪ್ರತಿನಿಧಿಯನ್ನು ತೆಗೆದುಕೊಳ್ಳೋದ್ರ ಮೂಲಕ ಆಪ್ಷನ್ ಸಿ ಬೋತ್ ಆಫ್ ದ ಅಬೋ ಮೇಜರ್ಸ್ ಮೇಲಿನ ಎರಡು ಕ್ರಮಗಳು ಆಪ್ಷನ್ ಡಿ ನನ್ ಅಬ್ಸ್ ಮೇಲಿನ ಯಾವುದು ಅಲ್ಲ ಸೊ ಯಾವುದರಿಂದ ನಾವು ಸಂಶೋಧನೆಯ ಸುಧಾರ ಸಂಶೋಧನೆಯ ಸಿಂಧುತ್ವವನ್ನು ಸುಧಾರಿಸಬಹುದು ಟು ಇಂಪ್ರೂವ್ ದ ವ್ಯಾಲಿಡಿಟಿ ಆಫ್ ರಿಸರ್ಚ್ ेट एक्सट्रानिया टे ट्रू रिप्रेस क्रम सर क्वेश्चन नंबर प्राक्टिकल इश्यू टू कन्डर वैल डिंग रिसर्च प्रोजेक्ट इस संशोधन योजना विन्या प्रमुख प्रायोगिक विषय आपशन एंट्रेस्टिंग थे आसक्तदायक सैद्धांतिक दृष्टिकोण ಆಪ್ಷನ್ ಬಿ ಆಡ್ ಟು ನಾಲೆಜ್ ಆಫ್ ರಿಸರ್ಚರ್ ಓನ್ಲಿ ಸಂಶೋಧಕರ ಜ್ಞಾನಕ್ಕೆ ಹೊಸ ಜ್ಞಾನವನ್ನು ಸೇರಿಸುವುದು ಆಪ್ಷನ್ ಸಿ ಅವೈಲೇಬಿಲಿಟಿ ಆಫ್ ಟೈಮ್ ಅಂಡ್ ಅದರ್ ರಿಸೋರ್ಸಸ್ ಸಮಯ ಮತ್ತು ಇತರ ಸಂಪನ್ಮೂಲಗಳ ಲಭ್ಯತೆ ಆಪ್ಷನ್ ಡಿ ನನ್ ಯಾವುದು ಅಲ್ಲ ಎಸ್ ಇರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಅವೈಲೇಬಿಲಿಟಿ ಆಫ್ ಟೈಮ್ ಅಂಡ್ ಅದರ್ ರಿಸೋರ್ಸಸ್ ಸಮಯ ಮತ್ತು ಇತರ ಸಂಪನ್ಮೂಲಗಳ ಲಭ್ಯತೆ ಕ್ವೆಶನ್ ನಂಬರ್ ಟ್ವೆಲ್ ಬಿಬ್ಲೋಗ್ರಫಿ ಗಿವನ್ ಇನ್ ಅ ರಿಸರ್ಚ್ ರಿಪೋರ್ಟ್ ಸಂಶೋಧನಾ ವರದಿಯಲ್ಲಿ ಗ್ರಂಥ ಸೂಚಿ ಏನನ್ನ ಸೂಚಿಸ್ತಾ ಇದೆ ಅಂತಂದ್ರೆ ಆಪ್ಷನ್ ಸಿ ಮೇಕ್ಸ್ ದರ್ ದೋತ್ ಎಂಡ್ ಬಿ ಹೆಲ್ಪ್ಸ್ ದೋಸ್ ಇಂಟ್ರೆಸ್ಟೆಡ್ ಇನ್ ಫರ್ದರ್ ರಿಸರ್ಚ್ ಅಂಡ್ ಸ್ಟಡಿಂಗ್ ದ ಪ್ರಾಬ್ಲಮ್ ಫ್ರಮ್ ಅನದರ್ ಆ್ಯಂಗಲ್ ಹೆಚ್ಚಿನ ಸಂಶೋಧನೆಯನ್ನ ಮಾಡುವವರಿಗೆ ಇದು ಅನುಕೂಲ ಮಾಡಿಕೊಡ್ತಾ ಇದೆ ಮತ್ತೆ ಮೇಕ್ಸ್ ದ ರಿಪೋರ್ಟ್ ಅಥೆಂಟಿಕ್ ವರದಿಯನ್ನ ಅಧಿಕೃತ ಕೂಡ ಗೊಳಿಸ್ತಾ ಇದೆ ಸೊ ಹೀಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾಗಿದೆ ಬೋತ್ ಆಫ್ ದಿ ಬೋತ್ ಎಂಡ್ ಬಿ ಆರ್ ಕರೆಕ್ಟ್ ಎರಡು ಸರಿಯಾಗಿವೆ ವಿವ್ಲೋಗ್ರಫಿ ಇಟ್ ಈಸ್ ಅ ಲಿಸ್ಟ್ ಆಫ್ ಆಲ್ ಆಫ್ ದ ಸೋರ್ಸಸ್ ಯು ಆರ್ ಯೂಸ್ಡ್ ಇನ್ ದ ಪ್ರಾಸೆಸ್ ಆಫ್ ರಿಸರ್ಚಿಂಗ್ ಯುವರ್ ವರ್ಕ್ question number 13 what do you consider as the main aim of interdisciplinary research antrasiksha samshodaniya mukya guri no option a to bring out holistic approach to research samshodaniya samagra vidana manatarudhu ಆಪ್ಷನ್ ಬಿ ಟು ರೆಡ್ಯೂಸ್ ಎಂಪ್ಯಾಸಿಸ್ ಆಫ್ ಸಿಂಗಲ್ ಸಬ್ಜೆಕ್ಟ್ ಇನ್ ರಿಸರ್ಚ್ ಡೊಮೇನ್ ಸಂಶೋಧನಾ ಕ್ಷೇತ್ರದಲ್ಲಿ ಒಂದೇ ವಿಷಯದ ಮಹತ್ವವನ್ನು ಕಡಿಮೆ ಮಾಡುವುದು ಆಪ್ಷನ್ ಸಿ ಟು ಓವರ್ ಸಿಂಪ್ಲಿಫೈ ದ ಪ್ರಾಬ್ಲಮ್ ಆಫ್ ರಿಸರ್ಚ್ ಸಂಶೋಧನೆಯ ಸಮಸ್ಯೆಯನ್ನು ಹೆಚ್ಚು ಸರಳೀಕರಿಸುವುದು ಆಪ್ಷನ್ ಡಿ ಟು ಕ್ರಿಯೇಟ್ ಅ ನ್ಯೂ ಟ್ರೆಂಡ್ ಇನ್ ರಿಸರ್ಚ್ ಮೆಥಡಾಲಜಿ ಸಂಶೋಧನಾ ವಿಧಾನದಲ್ಲಿ ಹೊಸ ಪ್ರವೃತ್ತಿಯನ್ನು ರಚಿಸುವುದು ಎಸ್ ಯರ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಏಮ್ ಆಫ್ ಇಂಟರ್ ಡಿಸಿಪ್ಲಿನರಿ ರಿಸರ್ಚ್ ಟು ಬ್ರಿಂಗ್ ಔಟ್ ಹೋಲಿಸ್ಟಿಕ್ ಅಪ್ರೋಚ್ ಟು ರಿಸರ್ಚ್ ಸಂಶೋಧನೆಗೆ ಸಮಗ್ರ ವಿಧಾನವನ್ನು ತರುವುದು ಕ್ವಶನ್ ನಂಬರ್ ಫೋರ್ಟೀನ್ ದ ಬೆಸ್ಟ್ ಕ್ವಾಲಿಟಿ ಆಫ್ ಎ ರಿಸರ್ಚರ್ ಈಸ್ ಸಂಶೋಧಕರ ಉತ್ತಮ ಗುಣಗಳು ಯಾವುವು ಕ್ಯೂರಿಯಾಸಿಟಿ ಆಕ್ಟಿವ್ ಇಮ್ಯಾಜಿನೇಷನ್ ಅಂಡ್ ಆಲ್ಸೋ ಅಬಿಲಿಟಿ ಸೊ ಆಪ್ಷನ್ ಡಿಸ್ ರೈಟ್ ಆನ್ಸರ್ ಆಲ್ ಆಫ್ ದಿ ಅಬೋ ಇಲ್ಲಿ ಸಂಶೋಧಕರ ಗುಣಲಕ್ಷಣಗಳು ಕುತೂಹಲ ಇರಬೇಕು ಸಂಶೋಧಕರಲ್ಲಿ ಸಕ್ರಿಯವಾದ ಕಲ್ಪನೆ ಇರಬೇಕು ಅವರಲ್ಲಿ ಸಾಮರ್ಥ್ಯ ಇರಬೇಕು ಸೊ ಹೀಗಾಗಿ ಮೇಲಿನ ಎಲ್ಲವೂ ಕೂಡ ಇಲ್ಲಿ ಸರಿಯಾಗಿವೆ

ಇದೊಂದು ಐತಿಹಾಸಿಕ ಅಭಿವೃದ್ಧಿಯ ಎಲ್ಲಾ ಹಂತಗಳನ್ನ ವಿವರಣೆ ಮಾಡುತ್ತೆ ಕ್ವೆಶನ್ ನಂಬರ್ ಸಿಕ್ಸ್ಟೀನ್ ಕ್ವಾಲಿಟೇಟಿವ್ ರಿಸರ್ಚ್ ಈಸ್ ಗುಣಾತ್ಮಕ ಸಂಶೋಧನೆ ಎಂಬುದು ಆಪ್ಷನ್ ಎ ವಿದೌಟ್ ಎನಿ ಸ್ಪೆಸಿಫಿಕ್ ಪರ್ಪಸಸ್ ಯಾವುದೇ ನಿರ್ದಿಷ್ಟ ಉದ್ದೇಶ ಇರಲ್ಲ ಆಪ್ಷನ್ ಬಿ ಪ್ರೈಮರ್ಲಿ ಕನ್ಸರ್ನ್ ವಿತ್ ಡೆಪ್ತ್ ಎಕ್ಸ್ಪ್ಲೋರೇಷನ್ ಆಫ್ ಪೆನಾಮಿನಾ ಮುಖ್ಯವಾಗಿ ವಿದ್ಯಮಾನಗಳ ಆಳವಾದ ಪರಿಶೋಧನೆಗೆ ಸಂಬಂಧಿಸಿದೆ ಆಪ್ಷನ್ ಸಿ ಡೀಲ್ಸ್ ವಿತ್ ದ ಕಲೆಕ್ಷನ್ ಅಂಡ್ ಅನಾಲಿಸಿಸ್ ಆಫ್ ನ್ಯೂಮರಿಕಲ್ ಡೇಟಾ ಸಂಖ್ಯಾತ್ಮಕ ದತ್ತಾಂಶಗಳ ಸಂಗ್ರಹ ಮತ್ತು ವಿಶ್ಲೇಷಣೆಯೊಂದಿಗೆ ವ್ಯವಹರಿಸ್ತಾ ಇದೆ option d none of the above yes here the correct answer is option b primarily concerned with in depth explanation of the phenomena gala so qualitative research it is going to involve collection and analysis of numerical data to understand concepts opinions or experience sorry non non numerical data so like honesty ಜೆಂಡರ್ ಮ್ಯಾರಿಟಲ್ ಸ್ಟೇಟಸ್ ಎಕ್ಸೆಟ್ರಾ ಸೊ ಈ ಕ್ವಾಲಿಟೇಟಿವ್ ರಿಸರ್ಚ್ ನಲ್ಲಿ ನಾವು ಸಂಖ್ಯಾತ್ಮಕ ಅಲ್ಲದ ದತ್ತಾಂಶಗಳನ್ನ ಅಧ್ಯಯನ ಮಾಡ್ತೀವಿ ಕ್ವಶನ್ ನಂಬರ್ ಸೆವೆಂಟೀನ್ ದ ಮೇನ್ ಡಿಫ್ರೆನ್ಸ್ ಬಿಟ್ವೀನ್ ಬೇಸಿಕ್ ರಿಸರ್ಚ್ ಅಂಡ್ ಅಪ್ಲೈ ರಿಸರ್ಚ್ ಮೂಲ ಸಂಶೋಧನೆ ಮತ್ತೆ ಅನ್ವಯಿಕ ಸಂಶೋಧನೆಯಲ್ಲಿ ನಡುವಿನ ಪ್ರಮುಖ ವ್ಯತ್ಯಾಸ ಯಾವುದು ಆಪ್ಷನ್ ಡಿ ಬೇಸಿಕ್ ಪ್ರೊಸೆಸ್ ಮೂಲ ಪ್ರಕ್ರಿಯೆ ಆಪ್ಷನ್ ಬಿ ಸ್ಯಾಂಪಲ್ ಸೈಜ್ ಮಾದರಿ ಅಳತೆ ಆಪ್ಷನ್ ಸಿ ಯುಟಿಲಿಟಿ ಉಪಯುಕ್ತತೆ ಆಪ್ಷನ್ ಡಿ ಆಲ್ ಆಫ್ ದಿ ಅಬೌವ್ ಸೊ ಆಪ್ಷನ್ ಸಿ ಯುಟಿಲಿಟಿ ಇಸ್ ದ ರೈಟ್ ಆನ್ಸರ್ ಸೊ ಈ ಒಂದು ಬೇಸಿಕ್ ರಿಸರ್ಚ್ ಮತ್ತೆ ಅಪ್ಲೈಡ್ ರಿಸರ್ಚ್ ಇದನ್ನ ನಾವು ಉಪಯುಕ್ತತೆ ಯುಟಿಲಿಟಿ ಆಧಾರದ ಮೇಲೆ ಡಿಫ್ರೆನ್ಶಿಯೇಟ್ ಮಾಡ್ತೀವಿ ಕ್ವೆಶನ್ ನಂಬರ್ ಏಟೀನ್ ಫಂಡಾಮೆಂಟಲ್ ರಿಸರ್ಚ್ ಕ್ಯಾರಿಡ್ ಔಟ್ ಇನ್ ಮೂಲಭೂತ ಸಂಶೋಧನೆಯನ್ನ ಎಲ್ಲಿ ನಡೆಸಲಾಗುತ್ತೆ ಆಪ್ಷನ್ ಎ ಕ್ಲಾಸ್ ರೂಮ್ ಆಪ್ಷನ್ ಬಿ ಪೀಲ್ ಸೆಟ್ಟಿಂಗ್ ಆಪ್ಷನ್ ಸಿ ಲ್ಯಾಬರೇಟರಿ ಕಂಡೀಷನ್ ಆಪ್ಷನ್ ಡಿ ಸೋಷಿಯಲ್ ಸೆಟ್ಟಿಂಗ್ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಸಿ ಲ್ಯಾಬೋರೇಟರಿ ಕಂಡೀಷನ್ಸ್ ಪ್ರಯೋಗಾಲಯ ಪರಿಸ್ಥಿತಿಗಳಲ್ಲಿ

ಸೈಂಟಿಫಿಕ್ ಮೆಥಡ್ ವಿ ಆರ್ ಗೋಯಿಂಗ್ ಟು ಯೂಸ್ ಇನ್ ಫಿಸಿಕಲ್ ಆ್ಯಂಡ್ ಸೋಷಿಯಲ್ ಸೈನ್ಸ್ ವೈಜ್ಞಾನಿಕ ವಿಧಾನವನ್ನು ಎಲ್ಲಿ ಬಳಕೆ ಮಾಡ್ತಾ ಇದ್ದೀವಿ ಅಂತಂದರೆ ಭೌತಿಕ ಮತ್ತು ಸಾಮಾಜಿಕ ವಿಜ್ಞಾನಗಳಲ್ಲಿ ಕ್ವೆಶನ್ ನಂಬರ್ ಟ್ವೆಂಟಿ ದ ಟರ್ಮ್ ಪೆನಾಮಿನಾಲಜಿ ಇಸ್ ಅಸೋಸಿಯೇಟೆಡ್ ವಿತ್ ದ ಪ್ರೊಸೆಸ್ ಆಫ್ ವಿದ್ಯಮಾನಶಾಸ್ತ್ರ ಎಂಬ ಪದವು ಯಾವ ಪ್ರಕ್ರಿಯೆಗೆ ಸಂಬಂಧಿಸಿದೆ ಅಂತಂದ್ರೆ ಆಪ್ಷನ್ ಎ ಕ್ವಾಲಿಟೇಟಿವ್ ರಿಸರ್ಚ್ ಗುಣಾತ್ಮಕ ಸಂಶೋಧನೆ ದ ಟರ್ಮ್ ಪೆನಾಮಿನಾಲಜಿ ಅಸೋಸಿಯೇಟೆಡ್ ವಿತ್ ದ ಪ್ರೊಸೆಸ್ ಆಫ್ ಕ್ವಾಲಿಟೇಟಿವ್ ರಿಸರ್ಚ್ చ్ అప్రోచ్ అప్రోప్రియేట్ టు ఎస్టాబ్లిష్లేషన్షిప్ దాట్ క్వజల్ ఇన్ నేర్ ప్రకృతి సంబంధించు సూక్తవన్ ఏజల్ కంప్యారేట ఆప్షన్ బి ఎక్స్పీరిమెంటల్ ఆప్షన్ సి రిలేషనల్ ఆప్షన్ డి డీస్ ద రైట్ ఆన్సర్ ఫార్ దిస్ క్వశ్చన్ ఇస్ ఆప్షన్ బి ఎక్స్పీరిమెంటల్ రీసర్చ్ ప్రయోగిక సంశోధన ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಇಟ್ ಇಸ್ಟಿ ದ್ರಿಕ್ಟ್ಲಿಫಿಕ್ ರಿಸರ್ಚ್ ಡಿಸೈನ್ ಕ್ವೆಶನ್ ನಂಬರ್ ಟ್ವೆಂಟಿ ಟೂ ದನ್ಸ್ ಪ್ರಾಯೋಗಿಕ ವಿಧಾನದ ಮೂಲ ತತ್ವ ಯಾವುದು ಫೋರ್ ಆಪ್ಷನ್ಸ್ ಮೂವ್ ಟು ದಿ ರೈಟ್ಲಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಯೂಸಿಂಗ್ ಕಂಟ್ರೋಲ್ ಟು ಐಡೆಂಟಿಫೈ ಕಾಸ್ ಅಂಡ್ ಡಿಪೈಟ್ ಕನೆಕ್ಷನ್ಸ್ ಅಂದ್ರೆ ಕಾರಣ ಮತ್ತೆ ಪರಿಣಾಮದ ಸಂಪರ್ಕಗಳನ್ನು ಗುರುತಿಸಲು ನಿಯಂತ್ರಣವನ್ನು ಬಳಸುವುದು क्वेश्चन नंबर ट्वेंटी थ्री विच रिस इज बेस्ड ऑन द प्रग्मेटिक व्यू आफ रियटी वास्तव प्रायोगिक दृष्टिकोण आधार संशोधना मादरी यूशन ए क्वांटिटेटिव रिसर्च बी क्वालिटेटिव रिसर्च सी रिसर्च रिसर्चन डी नन ऑफ द द करेक्ट आंसर इज सी मिक् रिसर्च मिश्र संशोधने ಕ್ವೆಶನ್ ನಂಬರ್ ಟ್ವೆಂಟಿ ಫೋರ್ ಆಲ್ ಆಫ್ ದ ಫಾಲೋವಿಂಗ್ ಆರ್ ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಕೆಳಗಿನವುಗಳಲ್ಲಿ ಯಾವುವು ಪ್ರಾಯೋಗಿಕ ಸಂಶೋಧನೆಯ ಸಾಮಾನ್ಯ ಗುಣಲಕ್ಷಣಗಳಾಗಿವೆ ಇಟ್ ರಿಲೈಸ್ ಪ್ರೈಮರ್ಲಿ ಆನ್ ದ ಕಲೆಕ್ಷನ್ ಆಫ್ ನ್ಯೂಮರಿಕಲ್ ಡೇಟಾ ದಿಸ್ ಇಸ್ ಆಲ್ಸೋ ಫೀಚರ್ ಆಫ್ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಮುಖ್ಯವಾಗಿ ಸಂಖ್ಯಾತ್ಮಕ ದತ್ತಾಂಶಗಳನ್ನು ಸಂಗ್ರಹಣ ಅವಲಂಬಿಸಿದೆ ಇದು ಕೂಡ ಸರಿಯಾಗಿದೆ ಇಟ್ ಕ್ಯಾನ್ ಪ್ರೊಡ್ಯೂಸ್ ಇಂಪಾರ್ಟೆಂಟ್ ನಾಲೆಜ್ ಅಬೌಟ್ ಕಾಸ್ ಅಂಡ್ ಎಫೆಕ್ಟ್ ಇದು ಕಾರಣ ಮತ್ತೆ ಪರಿಣಾಮದ ಬಗ್ಗೆ ಜ್ಞಾನ ನೀಡುತ್ತೆ ಇದು ಸರಿಯಾಗಿದೆ ಇಟ್ ಯೂಸಸ್ ದ ಡಿಡಕ್ಟಿವ್ ಸೈಂಟಿಫಿಕ್ ಮೆಥಡ್ ಇದು અનુಮಾನಾತ್ಮಕ ವೈಜ್ಞಾನಿಕ ವಿಧಾನವನ್ನು ಬಳಸುತ್ತೆ ಇದು ಕೂಡ ಸರಿಯಾಗಿದೆ ಸೋ ಆಪ್ಷನ್ ಡಿ all of the above is correct ಸೋ ಕ್ವೆಶ್ಚನ್ ನಂಬರ್ 25 ದ ಟೈಪ್ ಆಫ್ ರಿಸರ್ಚ್ ಟೈಪಿಕಲಿ ಕಂಡಕ್ಟೆಡ್ ಬೈ ಟೀಚರ್ಸ್ ಕೌನ್ಸಲರ್ಸ್ ಆ್ಯಂಡ್ ಅದರ್ ಪ್ರೊಫೆಷನಲ್ಸ್ ಟು ಆನ್ಸರ್ ಕ್ವೆಶನ್ಸ್ ದೇ ಹಾವ್ ಟು ದೇ ಹ್ಯಾವ್ ಆ್ಯಂಡ್ ಟು ಸ್ಪೆಸಿಫಿಕಲಿ ಹೆಲ್ಪ್ ದೆಮ್ ಸಾಲ್ವ್ ಲೋಕಲ್ ಪ್ರಾಬ್ಲಮ್ಸ್ ಶಿಕ್ಷಕರು ಸಲಹೆಗಾರರು ಇತರ ವೃತ್ತಿಪರರು ತಮ್ಮಲ್ಲಿರುವ ಪ್ರಶ್ನೆಗಳಿಗೆ ಉತ್ತರಿಸಲು ಮತ್ತೆ ಸ್ಥಳೀಯ ಸಮಸ್ಯೆಗಳನ್ನು ಪರಿಹರಿಸಲು ನಿರ್ದಿಷ್ಟವಾಗಿ ಸಹಾಯ ಮಾಡಲು ನಡೆಸುವ ಸಂಶೋಧನೆ ಯಾವುದು ಆಪ್ಷನ್ ಎ ಆಕ್ಷನ್ ರಿಸರ್ಚ್ ಆಪ್ಷನ್ ಬಿ ಬೇಸಿಕ್ ರಿಸರ್ಚ್ ಆಪ್ಷನ್ ಸಿ ಪ್ರಿಡಿಕ್ಟಿವ್ ರಿಸರ್ಚ್ ಆಪ್ಷನ್ ಡಿ ಲಾಂಜಿಟ್ಯೂಡಿನಲ್ ರಿಸರ್ಚ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಎ ಆಕ್ಷನ್ ರಿಸರ್ಚ್ ಇದಕ್ಕೆ ಕನ್ನಡದಲ್ಲಿ ಕ್ರಿಯಾ ಸಂಶೋಧನೆ ಅಂತ ಹೇಳ್ತೀವಿ एक्शन रिसर्च इट इज ऑफ़ रिसर्च जनरली अप्लाइड इन रिसर्च स्टडी टू लर्न द इंपैक्ट इंटरनेट सर्फिंग परफॉर्मेंस। पर्फार्मेट सो दिसन एक्सापल पा कार्यक्षमें इंटरनेरणाम अयन सो इंटरने की बड़स समय हमारे परीक्ष परफॉरमेंस ಕಡಿಮೆ ಆಗ್ತಾ ಇದೆ ಇದು ಯಾವುದುಕ್ಕೆ ಉದಾಹರಣೆ ಆಗಿದೆ ಅಂತಂದ್ರೆ ಆಪ್ಷನ್ ಬಿ ಕೋರಿಲೇಷನಲ್ ರಿಸರ್ಚ್ ಪರಸ್ಪರ ಸಂಬಂಧದ ಸಂಶೋಧನೆ ಕೋರಿಲೇಷನ್ ರಿಸರ್ಚ್ ಇಟ್ ಇಸ್ ಅ ಟೈಪ್ ಆಫ್ ನಾನ್ ಎಕ್ಸ್‌ಪರಿಮೆಂಟಲ್ ರಿಸರ್ಚ್ ಮೆಥಡ್ ಇನ್ ವಿಚ್ ಅ ರಿಸರ್ಚರ್ ಇಸ್ ಗೋಯಿಂಗ್ ಟು ಮೆజర్ ಟು ವೇರಿಯೇಬಲ್ಸ್ ಅಂಡರ್ಸ್ಟ್ಯಾಂಡ್ ದಿ ರಿಲೇಷನ್ ships ಬಿಟ್ವೀನ್ ದಿಸ್ ಟು ವೇರಿಯೇಬಲ್ಸ್ ಕ್ವೆಶ್ಚನ್ ನಂಬರ್ 27 ಇನ್ ಅ ಸ್ಟಡಿ ಆಫ್ ಟು ವೇರಿಯೇಬಲ್ಸ್ when one variable goes up another goes down the uh, in value is known as ಎರಡು ವೇರಿಯೇಬಲ್ ನಡುವೆ ಒಂದು ಯೂಯೇಬಲ್ ಹೆಚ್ಚಾಗುತ್ತೆ ಇನ್ನೊಂದು ಯೂಯೇಬಲ್ ಕಡಿಮೆಯಾಗುತ್ತೆ ಅದನ್ನ ಏನಂತ ಕರೀತೀವಿ ಸೋ ನೆಗಟಿವ್ ಕೋರಿಲೇಶನ್ ನಕಾರಾತ್ಮಕ ಸಹಸಂಬಂಧ ಕ್ವೆಶ್ಚನ್ ನಂಬರ್ 28 ದ ಮೇನ್ ಡಿಫರೆನ್ಸ್ ಬಿಟ್ವೀನ್ ಲಾಂಗ್ ಟಿಟ್ಯೂಡಲ್ ಅಂಡ್ ಕ್ರಾಸ್ ಸೆಕ್ಷನಲ್ ರಿಸರ್ಚಸ್ ಆಪ್ಷನ್ ಎ ಫ್ರೀಕ್ವೆನ್ಸಿ ಆಫ್ ಡೇಟಾ ಕಲೆಕ್ಷನ್ ಆಪ್ಷನ್ ಬಿ ಪ್ರೈಮರಿ ವರ್ಸಸ್ ಸೆಕೆಂಡರಿ ಆಪ್ಷನ್ ಸಿ ಕ್ವಾಲಿಫಿಕೇಶನ್ ಆಫ್ ರಿಸರ್ಚರ್ ಆಪ್ಷನ್ ಡಿ ನನ್ ಆಫ್ ದಿ ಅಬೋ ದ ಡಿಫರೆನ್ಸ್ ಬಿಟ್ವೀನ್ ಲಾಂಗ್ ಟಿಟ್ಯೂಡಲ್ ಅಂಡ್ ಕ್ರಾಸ್ ಸೆಕ್ಷನಲ್ ರಿಸರ್ಚ್ ಇನ್ ಟರ್ಮ್ಸ್ ಆಫ್ ಫ್ರೀಕ್ವೆನ್ಸಿ ಡೇಟಾ ಕಲೆಕ್ಷನ್ ಡೇಟಾ ಸಂಗ್ರಹದ ಆವರ್ತನದ ಆಧಾರದ ಮೇಲೆ ಕ್ವೆಶನ್ ನಂಬರ್ ಟ್ವೆಂಟಿ ಗವರ್ಮೆಂಟ್ ಕಂಡಕ್ಟ್ ಸೆನ್ಸಸ್ ಆಫ್ಟರ್ ಎವ್ರಿ ಟೆನ್ ಇಯರ್ಸ್ ದ ಮೆಥಡ್ ಆಫ್ ರಿಸರ್ಚ್ ಯೂಸ್ ಇನ್ ದ ಪ್ರೋಸೆಸಿ ಪ್ರತಿ ಹತ್ತು ವರ್ಷಗಳ ನಂತರ ಭಾರತ ಸರ್ಕಾರ ಜನಗಣತಿಯನ್ನು ನಡೆಸ್ತಾ ಇದೆ ಈ ಪ್ರಕ್ರಿಯೆಯಲ್ಲಿ ಬಳಸುವ ಸಂಶೋಧನೆ ವಿಧಾನ ಯಾವುದು ಅಂತಂದ್ರೆ ಆಪ್ಷನ್ ಸಿ ಸರ್ವೆ ಸಮೀಕ್ಷಾ ವಿಧಾನ ಕ್ವೆಶನ್ ತರ್ಟಿ ರಿಸರ್ಚ್ ದಟ್ ಇಸ್ ಡನ್ ಟು ಎಕ್ಸಾಮಿನ್ ದ ಫೈಂಡಿಂಗ್ಸ್ ಆಫ್ ಸಮನ್ ಎಲ್ಸ್ ಯೂಸಿಂಗ್ ದ ಸೇಮ್ ವೇರಿಯೇಬಲ್ಸ್ ಬಟ್ ಡಿಫ್ರೆಂಟ್ ಪೀಪಲ್ ಈ ವಿಚ್ ಆಫ್ ದ ಫಾಲೋವಿಂಗ್ ಒಂದೇ ಅಸ್ಥಿರ ಆದರೆ ವಿಭಿನ್ನ ಜನರನ್ನ ಬಳಸಿಕೊಂಡು ಬೇರೊಬ್ಬರ ಆವಿಷ್ಕಾರಗಳನ್ನು ಪರೀಕ್ಷಿಸಲು ನಡೆಸಿದ ಸಂಶೋಧನೆ ಯಾವುದು ಆಪ್ಷನ್ ಎ ಎಕ್ಸ್ಪ್ಲೋರೇಷನ್ ಆಪ್ಷನ್ ಬಿ ಹೈಪೋಥೆಸಿಸ್ ಆಪ್ಷನ್ ಸಿ ರೆಪ್ಲಿಕೇಶನ್ ಆಪ್ಷನ್ ಡಿ ಎಂಪೀರಿಸಿಸಮ್ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ರೆಪ್ಲಿಕೇಶನ್ ಅಂದ್ರೆ ಪುನರಾವರ್ತನೆ ಕ್ವೆಶನ್ ನಂಬರ್ ತರ್ಟಿ ಒನ್ ದ ಅಕ್ಯುರೇಸಿ ಆಫ್ ದ ರಿಸರ್ಚ್ ಪ್ರೊಸೆಸ್ ಡಿಪೆಂಡ್ಸ್ ಅಪಾನ್ ಸಂಶೋಧನಾ ಪ್ರಕ್ರಿಯೆ ನಿಖರತೆ ಯಾವುದರ ಮೇಲೆ ಅವಲಂಬಿತವಾಗಿರುತ್ತೆ ಆಪ್ಷನ್ ಎ ಅನ್ಬಯಾಸಲ್ ಅಟಿಟ್ಯೂಡ್ ಆಫ್ ರಿಸರ್ಚರ್ ಸಂಶೋಧಕರ ಪಕ್ಷಪಾತವಿಲ್ಲದ ವರ್ತನೆ ಆಪ್ಷನ್ ಬಿ ದ ಸ್ಯಾಂಪಲ್ ಸೈಝ್ ಮಾದರಿ ಗಾತ್ರ ಆಪ್ಷನ್ ಸಿ ದ ರಿಸರ್ಚ್ ಮೆಥಡ್ ಅಡಾಪ್ಟೆಡ್ ಸಂಶೋಧನಾ ವಿಧಾನ ಅಳವಡಿಸಿಕೊಳ್ಳುವುದು ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಮೇಲಿನ ಎಲ್ಲವೂ ದ ಕರೆಕ್ಟ್ ಆನ್ಸರ್ ಇಸ್ ಆಪ್ಷನ್ ಡಿ ಆಲ್ ಆಫ್ ದಿ ಅಬೋ ಇಸ್ ರೈಟ್ ಆನ್ಸರ್ ಕ್ವೆನ್ ನಂಬರ್ ತರ್ಟಿ ಟು ಆರ್ ರಿಸರ್ಚ್ ಪ್ಲಾನ್ ಸಂಶೋಧನಾ ಯೋಜನೆಯು ಸೊ ಆಪ್ಷನ್ ಡಿ ಆಲ್ ಆಫ್ ದ ದೈಟ್ ರಿಸರ್ಚ್ ಪ್ಲಾನ್ ಶುಡ್ ಬಿ ಡಿಟೇಲ್ಡ್ ಇದು ವಿವರವಾಗಿರಬೇಕು ಆಪ್ಷನ್ ಬಿ ಶುಡ್ ಬಿ ಗಿವನ್ ಟು ಅದರ್ಸ್ ಫಾರ್ ರಿವ್ಯೂ ಅಂಡ್ ಕಮೆಂಟ್ ವಿಮರ್ಶೆ ಮತ್ತೆ ಕಮೆಂಟ್ ಗಳಿಗೆ ಇದರಿಗೆ ನೀಡಬೇಕು ಆಪ್ಷನ್ ಸಿ ಸೆಟ್ಸ್ ಆಫ್ ದ ರಾಷನಲ್ ಫಾರ್ ರಿಸರ್ಚ್ ಸ್ಟಡಿ ಸಂಶೋಧನಾ ಅಧ್ಯಯನಕ್ಕಾಗಿ ತಾರ್ಕಿಕತೆಯನ್ನು ವಂದಿಸುತ್ತದೆ ಸೊ ಹೀಗಾಗಿ ಆಪ್ಷನ್ ಡಿ ಸರಿಯಾಗಿದೆ ಕ್ವೆಶನ್ ನಂಬರ್ ತರ್ಟಿ ತ್ರೀ ವಿ ಯೂಸ್ ಫ್ಯಾಕ್ಟರ್ ಅನಲೈಸಿಸ್ ಅಂಶ ವಿಶ್ಲೇಷಣೆಯನ್ನು ಯಾವಾಗ ಬಳಸ್ತೀವಿ ಅಂತಂದ್ರೆ ಆಪ್ಷನ್ ಡಿ to know the difference among many many variables factor analysis it is a statistical method used to describe variability among observed correlated variables in terms of potentially lower number of unobserved variables question number 34 hypothesis cannot be stated in

సో లు సంశోధా యోజన అధ్యయన ఉద్దేశన్ూడ్స్ విత్ స్టేట్మెంట్ ఆఫ్ ద రిసర్చ్ క్వశ్చన్ సంశోధనా ప్రశ్నల ముక్త సో ఆప్షన్ డి ఆల్ ఆఫ్ ద బాయ్ ఇస్ రైట్ ఆన్సర్ క్వశ్చన్ నంబర్ థర్టీ సిక్స్ దోరిలోట్వీన్ ఇంటెలిజెన్స్ టెస్ట్ స్కూర్స్ అండ్ గ్రేడ్ సీస్ గుప్తర పరీక్ష అంకే శ్రేణి నడవిన పరస్పర సంబంధ ఇది ధనాత్మక వేట్ ఈస్ పొజిటివ్ ఆప్షన్ ఏ ఇస్ కరెక్ట్ ಕ್ವೆಶನ್ ನಂಬರ್ ತರ್ಟಿ ಸೆವೆನ್ ವಿಚ್ ಆಫ್ ದ ಫಾಲೋವಿಂಗ್ ಸ್ಟೇಟ್ಮೆಂಟ್ಸ್ ಇಸ್ ಕರೆಕ್ಟ್ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿದರೆ ಆಪ್ಷನ್ ಡಿ ಆಲ್ ಆಫ್ ದ ಅಬೌ ಸ್ಟೇಟ್ಮೆಂಟ್ಸ್ ಆರ್ ಕರೆಕ್ಟ್ ಆಬ್ಜೆಕ್ಟಿವ್ಸ್ ಆಫ್ ರಿಸರ್ಚ್ ಆರ್ ಸ್ಟೇಟೆಡ್ ಇನ್ ಫಸ್ಟ್ ಚಾಪ್ಟರ್ ಆಫ್ ಥೀಸಿಸ್ ಸಂಶೋಧನೆ ಉದ್ದೇಶಗಳ ಪ್ರಬಂಧದ ಮೊದಲ ಅಧ್ಯಾಯದಲ್ಲಿ ಹೇಳಲಾಗುತ್ತೆ ಇದು ಕೂಡ ಸರಿಯಾಗಿದೆ ರಿಸರ್ಚರ್ ಮಸ್ಟ್ ಪೋಸೆಸ್ ಅನಾಲೈಟಿಕಲ್ ಅಬಿಲಿಟಿ ಸಂಶೋಧಕರು ವಿಶ್ಲೇಷಣಾತ್ಮಕ ಸಾಮರ್ಥ್ಯವನ್ನು ಹೊಂದಿರಬೇಕು ಇದು ಸರಿಯಾಗಿದೆ ಆಪ್ಷನ್ ಸಿ ವೇರಿಯಾಬಿಲಿಟಿ ಇಸ್ ದ ಸೋರ್ಸ್ ಆಫ್ ಪ್ರಾಬ್ಲಮ್ ವ್ಯತ್ಯಾಸವು ಸಮಸ್ಯೆಯ ಮೂಲವಾಗಿದೆ ಇದು ಕೂಡ ಸರಿಯಾಗಿದೆ ಕ್ವೆನ್ ನಂಬರ್ ತರ್ಟಿ ಏಟ್ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ದ ರಿಕ್ವೈರ್ಮೆಂಟ್ ಆಫ್ ಎ ಹೈಪೋಥೆಸಿಸ್ ಕೆಳಗಿನಗಳಲ್ಲಿ ಯಾವುದು ಊಹೆಯ ಅಗತ್ಯ ಅಲ್ಲ ಅಂತ ಹೇಳಿದ್ದಾರೆ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಸಿ ಕಾಂಟ್ರಾಡಿಕ್ಟ್ ದ ನಾಲೆಜ್ ಇನ್ ನೇಚರ್ ಪ್ರಕೃತಿಯ ಜ್ಞಾನಕ್ಕೆ ವಿರುದ್ಧವಾಗಿದೆ ಕ್ವೆಶನ್ ನಂಬರ್ ತರ್ಟಿ ನೈನ್ ಇನ್ ವಿಚ್ ಆಫ್ ದ ಫಾಲೋವಿಂಗ್ ಟೆಕ್ನಿಕ್ಸ್ ಡೇಟಾ ಕಲೆಕ್ಷನ್ सैवरल पार्टिसपेन्टेटर क्वेश्चनिंग टापिक इंटराक्षि ग्रूप्रक्शन द रईट आंसर क्वेश्चन नंबर स्टिकलटेट मेथड शुड नाट पोज द फॉलोविंग क्वालिटी तृप्तदायक संख्याशास्त्रीय पक विधान गुण ಆಪ್ಷನ್ ಎ ಅಪ್ರೋಪ್ರಿಯೇಟ್ನೆಸ್ ಆಪ್ಷನ್ ಬಿ ಮೆಜರಬಿಲಿಟಿ ಆಪ್ಷನ್ ಸಿ ಕಂಪರಬಿಲಿಟಿ ಆಪ್ಷನ್ ಡಿ ಫ್ಲೆಕ್ಸಿಬಿಲಿಟಿ ದ ರೈಟ್ ಆನ್ಸರ್ ಇಸ್ ಆಪ್ಷನ್ ಡಿ ಫ್ಲೆಕ್ಸಿಬಿಲಿಟಿ ಹೊಂದಿಕೊಳ್ಳುವಿಕೆ ಕ್ವೆಶನ್ ನಂಬರ್ ಫೋರ್ಟಿ ಒನ್ ಮ್ಯಾನಿಪುಲೇಷನ್ ಇಸ್ ಆಲ್ವೇಸ್ ಅ ಪಾರ್ಟ್ ಆಫ್ ಕುಶಲತೆಯು ಯಾವುದರ ಒಂದು ಭಾಗವಾಗಿದೆ ಆಪ್ಷನ್ ಡಿ ಎಕ್ಸ್ಪಿರಿಮೆಂಟಲ್ ರಿಸರ್ಚ್ ಇದು ಪ್ರಾಯೋಗಿಕ ಸಂಶೋಧನೆಯ ಒಂದು ಭಾಗವಾಗಿದೆ ಕ್ವೆಶನ್ ನಂಬರ್ ಫೋರ್ಟಿ ಟು ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ಎ ಕ್ಯಾರೆಕ್ಟರಿಸ್ಟಿಕ್ ಆಫ್ ರಿಸರ್ಚ್ ಕೆಳಗಿನವುಳ್ಳ ಯಾವುದು ಸಂಶೋಧನೆಯ ಲಕ್ಷಣ ಅಲ್ಲ ರಿಸರ್ಚ್ ಇಸ್ ಸಿಸ್ಟಮ್ಯಾಟಿಕ್ ಇದು ಇಟ್ ಇಟ್ ಇಸ್ ಅ ಫೀಚರ್ ಆಫ್ ರಿಸರ್ಚ್ ಸಂಶೋಧನೆ ವ್ಯವಸ್ಥಿತವಾಗಿದೆ ಇದು ಒಂದು ಸಂಶೋಧನೆ ಲಕ್ಷಣವಾಗಿದೆ ರಿಸರ್ಚ್ ಇಸ್ ನಾಟ್ ಅ ಪ್ರೋಸೆಸ್ ಸಂಶೋಧನೆ ವಿಧಾನ ಒಂದು ಪ್ರಕ್ರಿಯೆ ಅಲ್ಲ ಅಂತ ಹೇಳಿದರೆ ದಿಸ್ ಇಸ್ ರಾಂಗ್ ಸೊ ದಿಸ್ ಇಸ್ ಕರೆಕ್ಟ್ ಆನ್ಸರ್ ಹಿಯರ್ ಬಿಕಾಸ್ ಸಂಶೋಧನೆ ರಿಸರ್ಚ್ ಇಟ್ ಈಸ್ ಎ ಪ್ರೋಸೆಸ್ ಇನ್ ಕ್ವಶನ್ ಇಟ್ ವಿಚ್ ಇಸ್ ನಾಟ್ ಎ ಕ್ಯಾರೆಕ್ಟರಿಸ್ಟಿಕ್ ಸೊ ಆಪ್ಷನ್ ಬಿ ಇಸ್ ಕರೆಕ್ಟ್ ಕ್ವೆಶನ್ ನಂಬರ್ ಫೋರ್ಟಿ ತ್ರೀ अबउटक्ट अंडर विदेटनल वाली क्वेश्चन सिंधुत्व विश्वासारहते अपाय दल ऑप्शन ए द इनिंट वॉज रिपोर्टेड आफ्टर अ लांग पीरियड ट्रॉम दैट इट्स अकरस ಘಟನೆ ಬಹಳ ಬಹಳ ಸಮಯದ ನಂತರ ವರದಿಯಾದ್ರೆ ಆಪ್ಷನ್ ಬಿ ದ ಆಥರ್ ಹೂ ಈಸ್ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಇಸ್ ಬಯಾಸ್ ಅಂಡ್ ಇನ್ಕಾಂಪಿಟೆಂಟ್ ಮಾಹಿತಿಯ ಮೂಲವಾಗಿರೋ ಲೇಖಕ ಪಕ್ಷಪಾತ ಮತ್ತು ಅಸಮರ್ಥನಾಗಿದ್ರೆ ಆಪ್ಷನ್ ಸಿ ದ ರಿಸರ್ಚ್ ಇಸ್ ನಾಟ್ ಕಾಂಪಿ ಕಾಂಪಿಟೆಂಟ್ ಅಪ್ ಟು ಡ್ರಾ ಲಾಜಿಕಲ್ ಕನ್ಕ್ಲೂಷನ್ಸ್ ತಾರ್ಕಿಕ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಸಂಶೋಧಕರು ಸಮರ್ಥ ಆಗಿಲ್ಲ ಅಂತಂದ್ರೆ ಸೊ ಆಪ್ಷನ್ ಡಿ ಆಲ್ ಆಫ್ ದೋ ಇಸ್ ರೈಟ್ ಆನ್ಸರ್ ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ ಕ್ವಶನ್ ನಂಬರ್ ಫೋರ್ಟಿ ಫೈವ್ ವಿಚ್ ಸೈಂಟಿಫಿಕ್ ಮೆಥಡ್ ಇಸ್ ಎ ಟಾಪ್ ಡೌನ್ ಆರ್ ಕನ್ಫರ್ಮೆಟರಿ ಅಪ್ರೋಚ್ విధాన టాప్ డౌన్ అవ్వర్మేట విధాన ఎ డిడక్టవ్ మెథడ్ అనుమానాత్మక విధాన క్వశ్చన్ నంబర్ ఫోర్టి సిక్స్ విచ్ ఆఫ్ ద ఫోవింగ్ టర్మ్స్ ఈ క్లోస్లీ రిలేటెడ్ టు జనరలైజేషన్ ఆఫ్ ఔట్ ఆఫ్ రీసర్చ్ సంశోధనయ ఫలితాంశాన్యకరణకి ఈ కడగిన యవ పదూ నికట సంబంధన్ సి బోత్ ఏ అండ్ బి ఎక్స్టర్నల్ వ్యాలిడిటి అండ్ ఇన్ఫరన్స్ ಕ್ವೆನ್ ನಂಬರ್ ಫೋರ್ಟಿ ಸೆವೆನ್ ಅಥೆಂಟಿಸಿಟಿ ಆಫ್ ರಿಸರ್ಚ್ ಫೈಂಡಿಂಗ್ ಈಸ್ ಸಂಶೋಧನಾ ಶೋಧನೆಯ ಸತ್ಯಾಸತ್ಯತೆ ಆಪ್ಷನ್ ಡಿ ಆಲ್ ಆಫ್ ದ ಅಬ ಒರಿಜಿನಾಲಿಟಿ ವ್ಯಾಲಿಡಿಟಿ ಅಂಡ್ ಅಬ್ಜೆಕ್ಟಿವಿಟಿ ಸ್ವಂತಿಕೆ ಸಿಂಧುತ್ವ ಮತ್ತೆ ವಸ್ತುನಿಷ್ಠತೆ ಎಲ್ಲವೂ ಕೂಡ ಸರಿಯಾಗಿ ಕ್ವಶನ್ ನಂಬರ್ ಫೋರ್ಟಿ ಏಟ್ ವಾಟ್ ಟೈಪ್ ಆಫ್ ರಿಸರ್ಚ್ ವುಡ್ ಬಿ ಲೀಸ್ಟ್ ಲೈಕ್ಲಿ ಟು ಇನ್ಕ್ಲೂಡ್ ರಿಸರ್ಚ್ ಹೈಪೋಥೆಸಿಸ್ ಯಾವ ರೀತಿಯ ಸಂಶೋಧನೆಯು ಸಂಶೋಧನಾ ಹೂವೆಯನ್ನು ಒಳಗೊಂಡಿರ್ತದೆ ಅಂತಂದ್ರೆ ಆಪ್ಷನ್ ಸಿ ಡಿಸ್ಕ್ರಿಪ್ಟಿವ್ ರಿಸರ್ಚ್ ವಿವರಣಾತ್ಮಕ ಸಂಶೋಧನೆ descriptive research it aims to accurately and systematically describe the population situation or phenomena it answers the questions like what where when and how question number 49 it is best to use the method of working multiple hypotheses the right answer is option B while planning your research study question number 50, the basis on which the assumptions are formulated is. Option D, all of the above. Cultural background of the country, your universities, specific characteristics of the castes. Option D, all of the above is right answer. ಓಕೆ ಫ್ರೆಂಡ್ ದಿಸ್ ಈಸ್ ಅಬೌಟ್ ಟುಡೇ ಸೆಷನ್ ಅದೇ ರೀತಿ ಕೆಸೆಟ್ ತೌಸಂಡ್ ಟ್ವೆಂಟಿ ಫೋರ್ ಟಾರ್ಗೆಟ್ ಸೆವೆಂಟಿ ಪ್ಲಸ್ ರಿವಿಜನ್ ಪ್ಯಾಕೇಜ್ ನಾವು ನಿಮಗೆ ಫೈವ್ ತೌಸಂಡ್ ಎಮ್ ಸಿ ಎಂಸಿಕ್ಯೂ ಪಿ ಡಿ ಎಫ್ ಅನ್ನು ಕೊಡ್ತಾ ಇದ್ದೀವಿ ಟೆನ್ ಮಾಕ್ ಟೆಸ್ಟ್ ಶಾರ್ಟ್ ನೋಟ್ಸ್ ನನ್ನ ಕೊಡ್ತಾ ಇದ್ದೀವಿ ಕೇವಲ ಏಟ್ ಸೆವೆನ್ ನೈಂಟಿ ನೈನ್ ರುಪೀಸ್ನಲ್ಲಿ ಈ ಒಂದು ಪ್ಯಾಕೇಜ್ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿ ನಿಮಗೆ ಸಿಗ್ತಾ ಇದೆ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಅನ್ನ ಈ ನಂಬರ್ ಗೆ ಕಳಿಸಿಕೊಟ್ರೆ ಮಟೀರಿಯಲ್ ಅನ್ನು ನಿಮಗೆ ಸೆಂಡ್ ಮಾಡ್ತಾ ಕೆ ಸೆಟ್ ಪೇಪರ್ ಟು ನೋಟ್ಸ್ ಮತ್ತೆ ಎಂಸಿಕ್ಯೂ ಸೆಟ್ ಅನ್ನು ಟ್ವೆಲ್ ಏಯ್ಟಿ ರುಪೀಸ್ನಲ್ಲಿ ನಲ್ಲಿ ಕೊಡ್ತಾ ಇದೀವಿ ಈ ಇದಕ್ಕೆ ನೀವು ಈ ವಾಟ್ಸಪ್ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡೋದ್ರ ಮೂಲಕ ಜಾಯ್ನ್ ಆಗ್ಬೋದು ಸೊ ಹೆಚ್ಚಿನ ಮಾಹಿತಿಗಾಗಿ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಅನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು ಎಸ್ ಐ ವಿಶ್ ಆಲ್ ದ ಬೆಸ್ಟ್ ಟು ಆಲ್ ಥ್ಯಾಂಕ್ ಯು